ಎಲ್ಲರಿಗೂ ನಮಸ್ಕಾರ.
ವಣಕ್ಕಂ.
ಎಲ್ಲರಿಗೂ ಐ ಏನದ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to A B vlogs. Okay, ಇವಾಗ ನಾವು ನಮ್ಮ ಮನೆ ಹತ್ರ ಬಂದಿದ್ವಿ. ಮನೆ ಹತ್ರ ಬಂದು ಇವತ್ತು ತರ್ಟಿ ಫಸ್ಟ್ ನೈಟ್, ಏನು new year two thousand twenty four bye bye two thousand.
ಈ ವರ್ಷಕ್ಕೆ good bye, ದೊಡ್ಡ ನಮಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ.
ನಿನ್ನ ಮಕ ತೋರ್ಸ್ಕೊಂಡು ಮಾತಾಡು.
ದೊಡ್ಡ ನಮಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ. ಲೈಫಲ್ಲಿ ಬರಲೇಬಾರ್ದ ಇಯರ್.
ಅಯ್ಯೋ ಹೌದಪ್ಪ,
ಯಾಕೋ
ಅಯ್ಯೋ ಬೇಡವೇ ಬೇಡ.
ಅಯ್ಯೋ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳ್ಳೆ ಅದಾಗಲಿ ಎಲ್ಲರಿಗೂ.
ಯಾಕೋ ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಹಂಗೆ ನಮಗೂ ಒಳ್ಳೇದ್ ಮಾಡ್ಲಿ.
Two thousand twenty four bye bye, two thousand twenty five come.
ಹ್ಮ್
ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ ಇರೋದು ಎರಡು ಸಾವಿರದ ಇಪ್ಪತ್ತೈದು ಜನನ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನು. ಸೊ ಯಾರ್ಯಾರು ಒಳ್ಳೇದಾಗಿದೆ, ಯಾರ್ಯಾರು ಕೆಟ್ಟದಾಗಿದೆ ಎಲ್ಲ ಇವತ್ತಿಗೆ ಮರ್ತು ಬಿಡಿ. ಸೊ ಇನ್ನು ಮುಂದೆ ಒಳ್ಳೇದಾಗಲಿ, ಎರಡು ಸಾವಿರದ ಇಪ್ಪತ್ತೈದು ತುಂಬ ಒಳ್ಳೇದಾಗಲಿ ಎಲ್ಲರಿಗೂ.
ಎಲ್ಲಾರ್ಗು ಒಳ್ಳೇದಾಗ್ಲಿ.
ಸೊ ನಮಗೂ ತುಂಬ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಮತ್ತು ಇವಾಗ ನಾವು ಇಲ್ಲಿಗೆ ಬಂದಿದ್ದೇನೆಂದರೆ ಹೊಸ ವರ್ಷಕ್ಕೆ ಒಳ್ಳೆ ಮಟನ್ ತಿನ್ನೋಣ ಅಂದ್ಬಿಟ್ಟು ಮಟನ್ ತಗೊಳಕ್ಕೆ ಬಂದಿದ್ವಿ. ಮಟನ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಏನಾದ್ರು ಇದ್ದರೆ ನೀನು ಹೇಳಮ್ಮ,
ಏನು ಸಂಜೆ ಮಟನ್ ಸಾರು ಮಾಡಿ, ಸಂಜೆ ಮಟನ್ ಸಾರು ಮಾಡಿ ಪಾರ್ಟಿ ಮಾಡೋದು ಅಷ್ಟೇ.
ಜೋರಾಗಿ ಹೇಳಿ. ಅಷ್ಟೇ.
Party.
Party party next year ಇಲ್ಲಿ ಪಾರ್ಟಿ ಪಾರ್ಟಿ.
Party party. ಹ್ಞೂ, Next year.
So okay, ಇವಾಗ ಅರ್ಜುನ್ ನಮ್ಮ ಡ್ಯಾಡಿ ಇಬ್ಬರು ಅವ್ರು ಗಾಡೀಲಿ ಬಂದಿದ್ರು, ಬೆಳಗ್ಗೆನೆ ಬಂದ್ಬಿಟ್ಟಿದ್ರು ಅವರು. ಸೊ ಅವ್ರು ಅಲ್ಲಿ ಹೋಗ್ತವ್ರೆ, ಮುಂದೆ ಅಲ್ಲಿ ಹೋಗ್ತವ್ರೆ. ಇನ್ನು ನಾವು ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ, ಏನಾಗುತ್ತೆ ಏನು ಅಂತ ನೋಡೋಣ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಸೊ ಮಧ್ಯಾಹ್ನದಿಂದ. ಇನ್ನು ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು ನಾಳೆ ವ್ಲಾಗ್ ಬರುತ್ತೆ, ನೋಡ್ತಾ ಇರಿ. ಏನಾಯ್ತಂದರೆ ಅರ್ಜುನ್ ಮೊಬೈಲಿಂದ ವೀಡಿಯೋ ಮಾಡ್ತಿದ್ವಿ, ಅದೇನಾಗೋಯ್ತು ಟಕ್ ಅಂತ ಒಂದು ಫು ಸ್ಟೋರೇಜ್ ಫುಲ್ ಆಗೋಯ್ತು. ಅದಕ್ಕೆ ನನ್ನ ಮೊಬೈಲಿಂದ ಮಾಡ್ತಾಯಿದ್ದೀವಿ.
ಸೊ ವಾಕಿಗೆ ನಾನು, ಅಮ್ಮ, ವೇಣು, ನವೀನ ನಾಲ್ಕು ಜನನು ಬಂದಿದ್ದೀವಿ.
ವಾಕಿಂಗಿಗೆ ನನ್ನ ಬ್ರದರು, ನನ್ನ ಬ್ರದರ್ ಅವ್ರ ಅಮ್ಮ
ಬಿದ್ಬಿಟ್ಟಿಯಾ ಕಣ.
ಅಯ್ಯೋ,
ಹುಚ್ಚ
ಬಂದಿದ್ದೀವಿ ವಾಕಿಂಗಿಗೆ.
ತಾಯಿನ ಬ್ರದರ್ ತ ಅಮ್ಮ ಅಂತ ಹೇಳ್ತಾರೆ ನೋಡಿ. ಬ್ರದರ್ ಅಮ್ಮ ಅಂದ್ರೆ,
ನನ್ನ ಬ್ರದರ್ ಅವ್ರ ಅಮ್ಮ,
ಬ್ರದರ್ ತಾಯಿ.
ಬ್ರದರ್ ಅಮ್ಮ ಅಂದ್ರೆ ಅವನ್ಗೆ ಏನಾಗ್ಬೇಕು?
ಯುವ ಯುವ ಫಿಲಮ್ ಅಲ್ಲಿ
ನನ್ನ ಬ್ರದರು ನನ್ನ ಬ್ರದರ್ ತಾಯಿ,
ನೀನು
ಅವ್ರ ಅವ್ರ ಮಗ,
ಹಂಗೆ
ಅವನು
ಮಾಮ ಮಾಮ
ನಮ್ಮ ಬ್ರದರ್ ಮಾಮ
ಇವ್ರ ಬ್ರದರ್ ಮಗ.
ನಮ್ ಬ್ರದರ್ ಮಗ.
ಅಲ್ಲ, ಇವ್ರ ಬ್ರದರ್ ಮಗ.
ಅಲ್ಲ, ನಮ್ಮ ಮಾಮನ ಮಗನ್ ನನ್ನ ಮಾಮ.
ಸೊ ಇವತ್ತು ನ್ಯೂ ಇಯರ್ ಸ್ಪೆಷಲ್ ಏನು?
ವಾಕಿಂಗು
ಅಯ್ಯೋ,
ವಾಕಿಂಗ್
ಏನಿಲ್ಲ, ನೈಟ್ ಹನ್ನೆರಡು ಗಂಟೆ ಆಗಿದ್ದೆ. ಕೇಕ್ ಕಟ್ ಮಾಡೋದೇನು, ಕೇಕ್ ಕಟ್ ಮಾಡಿ ಮಟನ್
ಕೇಕ್ ಕಟ್ ಮಾಡಿ ಆಮೇಲೆ
ಆಮೇಕೆ ಅಂತೆ.
ಮಟನ್
ಸಾಂಬಾರ್
ಮಟನ್ ತಿಂದು,
ಆ ಮಟನ್ ಸಾಂಬಾರ ಬಿರಿಯಾನಿ ಸಾಂಬಾರ್ ಮಟನ್ ಸಾಂಬಾರ್.
ಸಾಂಬಾರು ಗೀ ರೈಸ್ ಮಾಡ್ಬೇಕಂತೆ.
ಏನಕ್ಕೆ ಅಂದರೆ ಮಟನ್ ತಿಂತಾ ಇರೋದು, ಸೊ ವರ್ಷವಿಡೀ ತಿನ್ನೋಣ ಅಂತ.
ಓ
ಏ ಏನು ವಾರಕ್ಕೊಂದ್ಸರಿ ತಿಂತವನಲ್ಲ ಇವನು, ಅದಕ್ಕೆ.
ವರ್ಷ ಮೊದಲನೇ ದಿನದಲ್ಲಿ ತಿಂದ್ರೆ ವರ್ಷವಿಡೀ.
ನೀನ್ ಹಂಗಂತ ಅಂದ್ಬಿಟ್ರೆ ಕಮೆಂಟ್ ಏನ್ ಬರೋದು ಗೊತ್ತಾ?
ಹೋದ ವರ್ಷ ನಾನ್ ವೆಜ್ ತಿಂದ್ವಲ್ಲ, ಅದಕ್ಕೆ ಈ ವರ್ಷ ಎಲ್ಲ
ಬೆಸ್ತೀನಿ ಅಂತ ಬರ್ತದೆ.
ವೆಜ್ ತಿನ್ನಿ ಸರ್, ಆರೋಗ್ಯಕ್ಕೆ
ತಿನ್ಬೋದು ನಾನ್ ವೆಜ್.
ಏ ಏ, ಏ, ಹಿಂದೆ ನೋಡು.
ಒಳ್ಳೇದಲ್ಲ ಅಂತ ಬರುತ್ತೆ.
ಅಲ್ಲ ಕಣ, ಹೋದ ವರ್ಷ ಎಲ್ಲ ನಾನ್ ವೆಜ್ ತಿಂದ್ವಲ್ಲ, ಸೊ ಅದಕ್ಕೆ ಈ ವರ್ಷ ತಿಂದ್ರೆ ನೆಕ್ಸ್ಟ್ ಇಯರ್ ಫುಲ್ಲು ತಿನ್ಬೋದು ನಾನ್ ವೆಜ್.
ಹಾ,
ಅದಕ್ಕೆ
ನೀವು ಕಮೆಂಟ್ ಸೆಕ್ಷನಲ್ಲಿ ಯಾರು ಏನೋ ಸೆಲೆಬ್ರೇಷನ್ ಮಾಡಿದ್ದೀರಾ?
ಹ್ಞೂ ನಾನ್ ವೆಜ್ ಎಲ್ಲ ತಿನ್ನಿ. ಮತ್ತು ವೆಜಿಟೇರಿಯನ್ಸ್ ತಿನ್ನೋರು ಜಾಸ್ತಿ ಪನ್ನೀರ್ ತಿನ್ನಿ. ಓಕೆ, ಇನ್ನು ನಾವು ವಾಕ್ ಮುಗಿಸ್ಕೊಂಡು ಅಲ್ಲಿ ಹೋಗಿ ಕುತ್ಕೊಂತೀವಿ.
ಗುರುಜಿ, ಹೊಸ ವರ್ಷಕ್ಕೆ ಏನಾದರೂ ನಿನ್ನಿಂದ ಹಿತನುಡಿಗಳು
ಏ
ರೆಸಲ್ಯೂಷನ್ ಹೇಳು.
ಎಲ್ಲರಿಗೂ ಒಳ್ಳೇದನ್ನೇ ಬಯಸಿ, ಕೆಟ್ಟವ್ರಿಗೂ ಒಳ್ಳೇದನ್ನ ಬಯಸಿ. ಸೊ ಆಗ ಜೀವನ ಚೆನ್ನಾಗಿರುತ್ತೆ. ಸೊ ಅಷ್ಟೇ, ಇನ್ನೇನಿಲ್ಲ. ಎಲ್ಲರಿಗೂ ಒಳ್ಳೇದನ್ನು ಬಯಸಿ. ನಮ್ಮ ಬಾಸ್ ತತ್ವನ ನಾವು ಯಾವತ್ತು ಮೆರ್ಸೋಣ.
ಅಳವಡಿಸ್ಕೊಳ್ಳಿ.
ಎಸ್, ಕೆಟ್ಟವ್ರಿಗೂ ಒಳ್ಳೇದು ಮಾಡೋಣ.
ಪುನೀತ್ ರಾಜ್ಕುಮಾರ್ಗೆ ಜೈ ಅನ್ನು.
ಹೌದು, ಪುನೀತ್ ರಾಜ್ಕುಮಾರ್ಗೆ ಜೈ.
ಆಹಾ.
ಪುಷ್ಪ ನೋಡಿ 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 ನೋಡಿ.
ಇಲ್ಲಿ ತೋರಿಸೆ. ಇವತ್ತು ಸಖತ್ತಾಗೇ ಇದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಒಳ್ಳೆ ಊಟ ಹೊಡಿತಾ ಇದ್ದೀವಿ. ಹ್ಮ್ ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ.
ಭರ್ಜರಿ ಬ್ಯಾಟಿಂಗ್.
ಜೋ.
ಎಲ್ಲರಿಗೂ happy new year.
Happy new year ಎಲ್ಲರಿಗೂ. Good night.
Happy new year, happy new year, happy new year ಹೇಳು ಎಲ್ಲರಿಗೂ. ಹ್ಯಾಪಿ ನ್ಯೂ ಇಯರ್ ಅನ್ನು.
ರಾಹುಗೆಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಕಿರ್ಚಾರ. ಯಾರ್ಯಾರು ಪಪ್ಪನ?
ಸೊ ಹ್ಯಾಪಿ ನ್ಯೂ ಇಯರ್ಗೆ ಕೇಕ್ ತಗೊಂಬಂದಿದೀವಿ.
ಓಕೆ ಬಂಗಾರಿ, happy new year, happy new year, happy new year, happy new year.
Okay, cake cut ಮಾಡೋಣ ಈಗ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳಿ, ಹ್ಯಾಪಿ ನ್ಯೂ ಇಯರ್ ಹೇಳ್ರಿ ಎಲ್ಲ. Happy new year,
Happy new year, happy new year,
happy new year,
happy year,
happy new year, happy new year, new year.
happy new year. ಇಂತ ಫಸ್ಟು ಎಲ್ಲರಿಗೂ. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ನೋಡಿ ಅದಕ್ಕೆ.
ಅಥವಾ ಹ್ಯಾಪಿ ನ್ಯೂ ಇಯರ್ ಹೇಳಪ್ಪ. ಏ ಹೇಳು ಬೇಗ. ಅಯ್ಯಪ್ಪ,
ಅಯ್ಯೋ ಇವತ್ತು ಎಲ್ಲಾರನ್ನು ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಸ್ವಲ್ಪ ತಗೊಳ್ಳಿ. ಆಯ್ತು, ತಿನ್ನಿ ತಿನ್ನಿ.
ತಗೊಳ್ಳಿ, ಇರ್ಲಿ. ಆ, ಅವ್ರಿಗೊಂಚೂರು ಕೊಡಿ ಅಂಕಲ್. ಅಂಕಲ್ ಒಂಚೂರು ಕೊಡಿ ಆಂಟಿ. ಅಮ್ಮ, ಇವ್ರಿಗೊಂಚೂರು ಕೊಡಿ.
ಹಾ, same to you, thank you.
ತಗೊಳ್ಳಿ, ಕೇಕ್ ತಗೊಳ್ಳಿ, ಕೇಕ್ ತಗೊಳ್ಳಿ ಸ್ವಲ್ಪ.
Happy new year.
ಹಾ, ತಗೊಳ್ಳಿ, ಸ್ವಲ್ಪ ತಗೊಳ್ಳಿ.
ಹೌದು ಹೌದು, ನಾವು ತಿನ್ನಲ್ಲ ಆಕ್ಚುಲಿ ಇವತ್ತು ನ್ಯೂ ಇಯರ್ ಅಲ್ಲ.
ಓಕೆ, ಇವತ್ತು happy new year.
Happy new year,
Okay, ಇವಾಗ ಇವತ್ತು ಹ್ಯಾಪಿ ನ್ಯೂ ಇಯರ್ ಸ್ಟಾರ್ಟ್ ಆಯ್ತು. Happy new year, happy new year.
happy new year.
ಈ ವರ್ಷದಿಂದ ಹೊಸ ವರ್ಷ ಆರಂಭ ಇವತ್ತಿನ.
ಈ ವರ್ಷದಿಂದ ಹೊಸ ವರ್ಷ ಅಂತೆ.
ಓಕೆ, ಇವತ್ತಿಂದ ಹೊಸ ವರ್ಷ ಆರಂಭವಾಗಿದೆ.
ಸೊ ಓಕೆ, ಎಲ್ಲಾರ ಲೈಫು ಇವತ್ತು ಸ್ವೀಟ್ ತಿಂದು ಸ್ಟಾರ್ಟ್ ಮಾಡ್ತೀರಾ. ಎಲ್ಲಾರ ಲೈಫು ಸ್ವೀಟ್ ಆಗೇ ಇರಲಿ. ಚೂರು ಕಹಿ ಇದ್ರೂ ಜಾಸ್ತಿ ಸ್ವೀಟ್ ಇರಲಿ ನಿಮ್ಮೆಲ್ಲರ ಲೈಫಲ್ಲೂ. ಸೊ ಯಾರ್ಯಾರು ನಮ್ಮ ನಮ್ಮನ್ನ ನೋಡಿ ಇಷ್ಟವರೆಗೂ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದು ನಿಲ್ಸಿದ್ದೀರಾ, ಸೊ ಎಲ್ಲರಿಗೂ ಅಷ್ಟೇ. ಸೊ ನೋಡೋರ್ಗೆ, ಸಪೋರ್ಟ್ ಮಾಡೋರ್ಗೆ, ಸಪೋರ್ಟ್ ಮಾಡದಿರೋರ್ಗೆ, ಯಾರ್ಯಾರು ನಮ್ಮನ್ನ ನೋಡಿ ಹುಡ್ಕತ್ತೀರಾ ಎಲ್ಲಾರ್ಗು so happy new year.
Happy new year. So okay, ಈ ವಿಡಿಯೋನ ಇವತ್ತಿಗೆ ಇವತ್ತಿಗೆ ಇಲ್ಲಿ ಎಂಡ್ ಮಾಡ್ತೀವಿ.
ನಾಳೆ ಬೆಳಿಗ್ಗೆ ಸ್ವಲ್ಪ ಪ್ಲ್ಯಾನ್ ಇದೆ.
ನೆಕ್ಸ್ಟ್
ಆ, ನಾಳೆ ಬೆಳಿಗ್ಗೆ ಫ್ರೆಶ್ ಆಗಿ
ಒಂದೊಳ್ಳೆ ವ್ಲಾಗಲ್ಲಿ ಸಿಗ್ತೀವಿ.
ಎಲ್ಲರಿಗೂ ಒಳ್ಳೇದ್ ಬಯಸಿ, ಕೆಟ್ಟದ್ ಬಯಸ್ಬೇಡಿ.
ಹಾ,
ಸೊ ಸಿಹಿ ತಿಂತೀರಾ, ಎಲ್ಲಾರ್ಗೂ ಒಳ್ಳೇದು ಬಯಸಿ, ಎಲ್ಲಾರ್ಗೂ ಒಳ್ಳೇದನ್ನೇ ಮಾಡೋಣ. ಆದರೆ ಬೀದಿ ನಾಯಿಗಿರ್ಬೋದು, ಆ ಪ್ರಾಣಿಗಳಿಗಿರ್ಬೋದು, ಮನುಷ್ಯರಿಗಿರ್ಬೋದು, ಆ, ಯಾರಿಗೆಲ್ಲ ನಮ್ಮ ಕೈಯಲ್ಲಿ ಆಗುತ್ತೋ ಅವ್ರಿಗೆಲ್ಲ ಸಹಾಯ ಮಾಡೋಣ, ಒಳ್ಳೇದು ಮಾಡೋಣ.
ಅಪ್ಪು.
ಒಳ್ಳೇದು ಮಾಡಿದ್ರೆ ದೇವ್ರು ನಿಮ್ಮನ್ನ ಕಾಪಾಡ್ತಾನೆ. ಸೊ ಎಲ್ಲರಿಗೂ ಒಳ್ಳೇದು ಮಾಡಿ.
ಜೈ ಅಪ್ಪುವಾಸ್.
ಎಸ್, ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸೋಣ, ಏನಂತೀಯ?
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
Okay,
ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಗಂಟ bye bye, take care all, happy new year.
bye, take care, love you all. ಮತ್ತೆ ಎಲ್ಲರಿಗೂ once again happy new year.